ಎಲ್ರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಚಿಕ್ಕೋಡಿ ಜಿಲ್ಲೆಯಲ್ಲಿ ಎಲ್ಲ ರೀತಿಯ ಪೂರ್ವ ಸಿದ್ಧತೆಗಳನ್ನು ನಾವು ಮಾಡಿಕೊಂಡಿದ್ದೇವೆ. ಅದಕ್ಕೆ ಸಾರ್ವಜನಿಕವಾಗಿ ಎಲ್ಲ ಮಾಧ್ಯಮ ಮಿತ್ರರು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಪೋಷಕರು ಎಲ್ಲರ ಸಹಕಾರವನ್ನು ನಾವು ಈ ಪರೀಕ್ಷೆ ಯಶಸ್ವಿಯಾಗಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೇನೆ. ಮೊದಲನೇದಾಗಿ ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ನೂರ ಮೂವತ್ತು ಪರೀಕ್ಷಾ ಕೇಂದ್ರಗಳು, ಒಟ್ಟು ಪರೀಕ್ಷಾ ಕೇಂದ್ರಗಳು ನಡೀತಾ ಇದೆ. ಅದರಲ್ಲಿ ನಲವತ್ತಾರು ಸಾವಿರದ ಐನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರಿತಾ ಇದ್ದಾರೆ. ಪರೀಕ್ಷೆಯ ಪೂರ್ವ ಸಿದ್ಧತೆಗಾಗಿ ಈಗಾಗಲೇ ಎಲ್ಲ ಪಠ್ಯ ವಿಷಯಗಳನ್ನು ಮುಗಿಸಿದ್ದೀವಿ. ಈಗಾಗಲೇ ಮೂರು ಪ್ರಿಪ್ರೇಟ್ರಿಗಳನ್ನು ಕೂಡ ಮಾಡಿದ್ದೀವಿ. ಕಳೆದ ವರ್ಷ ನಮ್ಮದು ಶೇಕಡ ಎಪ್ಪತ್ತರಷ್ಟು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರಲ್ಲಿ ಬಂದಿತ್ತು. ಪರೀಕ್ಷೆ ಎರಡು ಮತ್ತು ಮೂರರಲ್ಲಿ ಒಟ್ಟು ಸೇರಿ ಎಂಬತ್ತೈದು ಪರ್ಸೆಂಟು ನಮ್ಮ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ರಿಸಲ್ಟ್ ಬಂದಿತ್ತು. ಈ ಬಾರಿ ನಾವು ಶೇಕಡ ಎಂಬತ್ತೈದಕ್ಕಿಂತಲೂ ಹೆಚ್ಚು ಫಲಿತಾಂಶವನ್ನು ಪರೀಕ್ಷೆಯ ಮೊದಲ ಪರೀಕ್ಷೆ ಒಂದರಲ್ಲಿ ನಾವು ನಿರೀಕ್ಷೆ ಮಾಡ್ತಾಯಿದ್ದೀವಿ. ಅದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನು ನಾವೀಗಾಗಲೇ ಮಾಡ್ಕೊಂಡಿದ್ದೀವಿ. ಮೊದಲನೇದಾಗಿ ನಾವು ಎಲ್ಲ ಪರೀಕ್ಷಾ ಕೇಂದ್ರಗಳ ಮುಖ್ಯ ವೀಕ್ಷಕರುಗಳನ್ನು ನೇಮಿಸಿದ್ದೀವಿ, ಅವರಿಗೆ ತರಬೇತಿ ಕೊಟ್ಟಿದ್ದೀವಿ. ಪ್ರಶ್ನೆ ಪತ್ರಿಕೆ ಪಾಲಕರನ್ನು ನೇಮಿಸಿದ್ದೀವಿ, ಅವ್ರಿಗೂ ಕೂಡ ತರಬೇತಿಯನ್ನು ಕೂಡ ಕೊಟ್ಟಿದ್ದೀವಿ. ಈಗಾಗಲೇ ತಾಲೂಕು ಹಂತದಲ್ಲಿ ನಾವು ಎಲ್ಲ ಅಧಿಕಾರಿಗಳನ್ನು, ಎಲ್ಲ ಇಲಾಖೆ ಅಧಿಕಾರಿಗಳು, ಕೆ ಎಸ್ ಆರ್ ಟಿ C ಇರ್ಬೋದು, ಪೊಲೀಸ್ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆಯ ಅಧಿಕಾರಿಗಳ ಸಹಕಾರವನ್ನು ಕೋರ್ತಾ ಈಗಾಗಲೇ ತಾಲೂಕು ಹಂತದಲ್ಲಿ ಒಂದು ಸಭೆಯನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಇವರೆಲ್ಲರೂ ಕೂಡ ಸೇರಿ ಮಾಡಿದ್ದಾರೆ. ಮಕ್ಕಳಿಗೂ ಕೂಡ ಪರೀಕ್ಷೆ ಸುಸೂತ್ರವಾಗಿ ಬರೀಲಿಕ್ಕೆ ಕಳೆದ ಬಾರಿ ಏನು ಇಲಾಖೆ ಕೈಗೊಂಡಿತ್ತು, ಪರೀಕ್ಷಾ ಮಂಡಳಿ ಏನು ಕೈಗೊಂಡಿದ್ರು, ಆ ಪ್ರಕಾರದಲ್ಲಿ ಈ ಬಾರಿಯೂ ಕೂಡ ನಿಯಮಗಳು ಅದೇ ರೀತಿ ಮುಂದುವರಿತವೆ. ಸಿ ಸಿ ಕ್ಯಾಮ್ರಾಗಳು ಕಳೆದ ಬಾರಿ ಕೂಡ ಎಲ್ಲ ಪರೀಕ್ಷಾ ಕೇಂದ್ರಗಳಲ್ಲಿ ಇತ್ತು. ಆದರೆ ಮೊದಲ ಬಾರಿ ಇಂಟ್ರೊಡ್ಯೂಸ್ ಮಾಡೋದ್ರಿಂದ ಒಂದು ಎರಡು ದಿನಗಳು ಸ್ವಲ್ಪ ವ್ಯತ್ಯಾಸವಾದದ್ದನ್ನು ನಾನು ಕೇಳಲ್ಪಟ್ಟೆ ಬೇರೆ ಜಿಲ್ಲೆಗಳಲ್ಲಿ. ಇಲ್ಲಿ ಆಲ್ಮೋಸ್ಟ್ ಮುಗಿದಿತ್ತು ಅಂತ ಹೇಳಿದರು. ಆದರೆ ಈ ಬಾರಿ ನೂರ ಮೂವತ್ತು ಪರೀಕ್ಷಾ ಕೇಂದ್ರಗಳಲ್ಲೂ ಸಿ ಸಿ ಕ್ಯಾಮ್ರಾ ಎಲ್ಲ ಕೊಠಡಿಗಳಿಗೂ ಹಾಕಿದ್ದೀವಿ. ತಾಲೂಕು ಹಂತದಲ್ಲಿ ವೀಕ್ಷಣೆ ಬೇಕಾದರೆ ಅವ್ರು ಮಾಡ್ಬೋದು, ಇಲ್ಲ ಜಿಲ್ಲಾ ಹಂತದಲ್ಲಂತೂ ನಾವು ಉಪವಿಭಾಗಾಧಿಕಾರಿಗಳ ಕಚೇರಿ ಎ ಸಿನಲ್ಲಿ, ಎ ಸಿ ಆಫೀಸ್ನಲ್ಲಿ ವೆಬ್ಕಾಸ್ಟಿಂಗ್ ಮಾಡ್ತಾಯಿದ್ದೀವಿ. ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ಅಡ್ಮಿಷನ್ ಟಿಕೆಟ್ ಎಲ್ಲರಿಗೂ ಕೂಡ ಬಂದಿದೆ.
ಆ ಪರೀಕ್ಷಾ ಕೇಂದ್ರಗಳೆಲ್ಲವೂ ಕೂಡ ಸಿದ್ಧತೆ ಆಗಿದೆ. ಪರೀಕ್ಷಾ ಕೇಂದ್ರಗಳಿಗೆ ಬಂದ ನಂತರ ಈಗಾಗಲೇ ಬಿಸಿಲು ಸಾಕಷ್ಟು ಇರೋದ್ರಿಂದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಆರೋಗ್ಯ ಕೇಂದ್ರಗಳಿಗೆ ನಾವು ಮಾತಾಡಿದ್ದೀವಿ. ಈಗಾಗಲೇ ಜಿಲ್ಲಾಧಿಕಾರಿಯು ಕೂಡ ಡಿ ಎಚ್ ಒ ಜೊತೆ, ಟಿ ಎಚ್ ಒಗಳ ಜೊತೆಯೂ ಕೂಡ ಮಾತಾಡಿದ್ದಾರೆ. ಪರೀಕ್ಷಾ ಕೇಂದ್ರಗಳಲ್ಲಿ ನೀರಿನ ವ್ಯವಸ್ಥೆ ಪ್ರತಿ ಕೊಠಡಿ ಕೇಂದ್ರಗಳಲ್ಲಿ ಒಂದೊಂದು ಕ್ಯಾನ್ಗಳು ಕಡ್ಡಾಯವಾಗಿ ಇಡಬೇಕು ಅಂತೇಳಿ ನಾವು ಸೂಚನೆ ಕೊಟ್ಟಿದ್ದೀವಿ. ಆಮೇಲೆ ಓ ಆರ್ ಎಸ್ ಪ್ಯಾಕೆಟ್ಗಳು ಕನಿಷ್ಠ ಪರೀಕ್ಷಾ ಕೇಂದ್ರಗಳಲ್ಲಿ ಒಂದು ಐವತ್ತು ಯಾವಾಗಲೂ ಸ್ಟಾಕ್ ಇರಬೇಕು, ಮಕ್ಳುಗಳೇನಾರು ವ್ಯತ್ಯಾಸ ಆದರೂ ಕೂಡ ಅಂಥೇಳಿ ಅದು ನಿರ್ದೇಶನ ಕೊಟ್ಟಿದ್ದೀವಿ. ಅದಕ್ಕೆ ಬೇಕಾದಂಥ ಟ್ಯಾಬ್ಲೆಟ್ಸ್ಗಳು ಇವೆಲ್ಲವನ್ನೂ ಕೂಡ ಸಿದ್ಧತೆ ಮಾಡಿದ್ದೀವಿ. ಪರೀಕ್ಷಾ ಕೇಂದ್ರಗಳಲ್ಲಿ ಒಬ್ಬ ಆರೋಗ್ಯ ಕಾರ್ಯಕರ್ತನೂ ಕೂಡ ಕಡ್ಡಾಯವಾಗಿರಬೇಕು ಅಂತೇಳಿ ಈಗಾಗಲೇ ನಿರ್ದೇಶನವನ್ನು ಹೋಗಿದೆ. ಎಲ್ಲರಿಗೂ ಕೂಡ ಲಿಖಿತವಾಗೂ ಕೂಡ ನಾವು ಕೊಟ್ಟಿದ್ದೀವಿ. ಮತ್ತು ಪರೀಕ್ಷಾ ಕೇಂದ್ರಗಳ ಭದ್ರತೆಗೆ ಸಂಬಂಧಪಟ್ಟಂತೆ ಈಗಾಗಲೇ ನಾವು ಡಿ ವೈ ಎಸ್ ಪಿ ಮತ್ತು ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ಗಳ ಜೊತೆ ತಾಲೂಕು ಹಂತದಲ್ಲೂ ಸಭೆಯಾಗಿದೆ. ನಾವು ಡಿ ವೈ ಎಸ್ ಪಿಗೆ ಕೋರ್ಕೊಂಡಿದ್ದೀವಿ. ಈ ಸರಿ ಏನು ಮಾಡಿದೆ, ಪ್ರಶ್ನೆ ಪತ್ರಿಕೆಗಳೆಲ್ಲವೂ ಕೂಡ ಇವತ್ತು ಬರ್ತಾಯಿದೆ ನಮಗೆ. ಇನ್ನೊಂದು ಅವರಲ್ಲಿ, ಒನ್ ಆ್ಯಂಡ್ ಹಾಫ್ ಅವರಲ್ಲಿ ರೀಚ್ ಆಗ್ತವೆ. ಬಿಜಾಪುರದಿಂದ ಇಲ್ಲಿಗೆ ಬರ್ತಾಯಿದೆ ವೆಹಿಕಲ್ಲು. ನಾವು ಇವತ್ತೇ ಬಹುತೇಕ ಆರು ಗಂಟೆ ಒಳಗಡೆ ಅವ್ರು ಬಂತು ಅಂತ ಅಂದರೆ ತಾಲೂಕು ಹಂತದ ಟ್ರೆಜರಿಗಳಿಗೆ ಕ್ವಶನ್ ಪೇಪರ್ ಇವತ್ತೇ ಕೊಟ್ಬಿಡ್ತೀವಿ. ಇನ್ ಕೇಸ್ ಆ ವೆಹಿಕಲ್ ಬರೋದೇ ಲೇಟ್ ಆಯಿತು ಅಂದರೆ ನಾವು ಪೊಲೀಸ್ ಸ್ಟೇಷನಲ್ಲಿ ವೆಹಿಕಲ್ನ ಪಾರ್ಕಿಂಗ್ ಮಾಡಿ ಬೆಳಿಗ್ಗೆ ಅವ್ರಿಗೆ ವಿತರಣೆ ಮಾಡ್ತೀವಿ. ಅವರು ತಾಲೂಕು ಟ್ರೆಜರಿಗಳಲ್ಲಿ ಇಟ್ಕೊಂಡಿರ್ತಾರೆ. ಮತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಬೆಳಗ್ಗೆ ಹೊತ್ತು ತ್ರೀ ಮ್ಯಾನ್ ಕಮಿಟಿ ಮಾಡ್ಕೊಂಡಿದ್ದೀವಿ. ಅವರು ಕ್ವಶನ್ ಪೇಪರ್ಗಳನ್ನ ಆಯಾ ರೂಟ್ ಆಫೀಸರ್ಗಳ ಮೂಲಕ ಹೋಗಬೇಕು ಅಂತ ಆಗಿದೆ. ಕಳೆದ ಬಾರಿ ಕೆಲವು ಖಾಸಗಿ ಶಾಲೆಯ ವಾಹನಗಳ ಮೂಲಕವೂ ಕೂಡ ಪ್ರಶ್ನೆ ಪತ್ರಿಕೆ ಹೋಗಿದ್ದನ್ನು ಗಮನಿಸಿ ಈ ಬಾರಿ ವಿಭಾಗಾಧಿಕಾರಿಗಳು ಡಿ ಸಿ ಏನು ಹೇಳಿದ್ದಾರೆ ಅಂತಂದರೆ, ಆದಷ್ಟು ನೀವು ಆರ್ ಟಿ ಒ ಅವ್ರಿಗೆ ಪತ್ರವನ್ನು ಬರೆದು ಆಯಾ ಬ್ಲಾಕಿನಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಇತರೆ ಇಲಾಖೆಯ ಸರ್ಕಾರಿ ವಾಹನಗಳನ್ನೇ ತೆಗೆದುಕೊಂಡು ಪ್ರಶ್ನೆ ಪತ್ರಿಕೆ ಸಾಗಿಸಿ ಅಂತ ಹೇಳಿದ್ದಾರೆ. ಆಮೇಲೆ ಈ ಸರಿ ಒಂದು ವಿಶೇಷವಾಗಿ ಏನು ಮಾಡಿದ್ದಾರೆ, ಉತ್ತರ ಪತ್ರಿಕೆಗಳನ್ನ ತರಬೇಕಾದ್ರೂ ಕೂಡ ಪೊಲೀಸ್ ಭದ್ರತೆಯಲ್ಲಿ ತನ್ನಿ ಅಂತಲೂ ಕೂಡ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ತೆಗೆದುಕೊಂಡು ಹೋಗಾಗಲೂ ಕೂಡ ಒಬ್ಬ ಪೊಲೀಸ್ ಸಿಬ್ಬಂದಿ ಇರಬೇಕು, ಉತ್ತರ ಪತ್ರಿಕೆ ತರುವಾಗಲೂ ಕೂಡ ಒಬ್ಬ ಪೊಲೀಸ್ ಸಿಬ್ಬಂದಿ ಇರಬೇಕು ಅಂತೇಳಿ ಈಗಾಗಲೇ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಆ ಪ್ರಕಾರದಲ್ಲೂ ಎಲ್ಲರಿಗೂ ಕೂಡ ನಾವು ತರಬೇತಿಯನ್ನು ನಾವು ನೀಡಿದ್ದೀವಿ. ಮತ್ತು ಪ್ರಶ್ನೆ ಪತ್ರಿಕೆಗಳು ಈಗೇನು ಕಳೆದ ನಾವು ಈಗಾಗಲೇ ಮಾಡೆಲ್ ಕ್ವಶನ್ ಪೇಪರ್ಗಳು ಕೂಡ ಪರೀಕ್ಷಾ ಮಂಡಳಿಯವ್ರು ಬಿಟ್ಟಿದ್ದರು. ಈಗಾಗಲೇ ಮಕ್ಕಳಿಗೂ ಕೂಡ ಪ್ರಶ್ನೆ ಪತ್ರಿಕೆ ಹೇಗಿರ್ತದೆ, ಯಾವ ಮಾಡೆಲಲ್ಲಿ ಇರ್ತದೆ ಅನ್ನೋದೆಲ್ಲ ಪರಿಚಯ ಕೂಡ ಮಕ್ಕಳಿಗಾಗಿದೆ. ಈಗಾಗಲೇ ಕೆಲವು ಕಡೆ ಎಲ್ಲಿ ಮಕ್ಕಳುಗಳಿಗೆ ಪರೀಕ್ಷಾ ಕೇಂದ್ರ ನಡೀತಿತ್ತೋ ಅಲ್ಲೇ ಮಕ್ಕಳುಗಳು ಪರೀಕ್ಷೆ ಈಗಾಗಲೇ ಕೇಂದ್ರವನ್ನು ನೋಡ್ಕೊಂಬಿಟ್ಟಿದ್ದಾರೆ. ನಾವು ಇಲ್ಲೇ ಪರೀಕ್ಷೆ ಬರೀತೀವಿ ಅಂತಲೂ ಕೂಡ ಮಕ್ಕಳಿಗೆ ಧೈರ್ಯ ಬಂದಿದೆ. ಈಗಾಗಲೇ ಅದ್ರ ಜೊತೆಗೆ ನಾವು ಪರೀಕ್ಷಾ ಭಯ ನಿವಾರಣೆಯನ್ನು ಹೋಗಲಾಡಿಸ್ಬೇಕು ಅಂತೇಳಿ ನಾವು ತಾಲೂಕು ಹಂತದಲ್ಲಿ ವಿವಿಧ ಮಾಧ್ಯಮಗಳ ಮೂಲಕ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ತಾಲೂಕು ಹಂತದಲ್ಲೂ ಕೂಡ ಜಾಗೃತಿಯನ್ನು ಮೂಡಿಸಿದ್ದೀವಿ. ತರಬೇತಿಯನ್ನು ಕೂಡ ನಾವು ಎಲ್ಲ ಮಕ್ಕಳಿಗೂ ಕೂಡ ಪೋಷಕರಿಗೂ ಕೂಡ ನಾವು ಈಗಾಗಲೇ ಮಾಡಿದ್ದೀವಿ.
ಈ ಒಂದು ಪರೀಕ್ಷೆಯ ಒಂದು ಯಶಸ್ಸಿಗೆ ಬೇಕಾದಂಥ ಇಲಾಖೆ ಎಲ್ಲ ನಿಯಮಾವಳಿಗಳನ್ನು ಮತ್ತು ಡಿ ಸಿಯ ಎಲ್ಲ ನಿರ್ದೇಶನಗಳನ್ನು ಕೂಡ ಪಾಲಿಸಿದ್ವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಕೂಡ ಪರೀಕ್ಷಾ ಕೇಂದ್ರಗಳಲ್ಲಿ ತಮ್ಮೆಲ್ಲ ಸಹಕಾರವನ್ನು ಕೊಡಬೇಕು. ಮಾಧ್ಯಮಗಳಲ್ಲಿ ಎಲ್ಲ ಸಾರ್ವಜನಿಕರು ಕೂಡ ಮಕ್ಕಳುಗಳು ಮುಕ್ತವಾಗಿ ಪರೀಕ್ಷೆ ಬರೆಯೋದಕ್ಕೆ ಸಹಕಾರ ಕೊಡಬೇಕೇ ಹೊರತು ಸಿ ಸಿ ಕ್ಯಾಮ್ರಾಗಳಿರೋದ್ರಿಂದ ಅವರೆಲ್ಲ ಪರೀಕ್ಷಾ ಕೇಂದ್ರಕ್ಕೆ ಬಂದು ಗಲಾಟೆ ಮಾಡೋಂಥದ್ದಾಗಲಿ ಇನ್ನೊಂದಾಗಲಿ ಮಕ್ಳಿಗೇನಾದರೂ ನಾವೇನೋ ಸಹಾಯ ಮಾಡ್ಬೋದು ಅಂತ ನಿರೀಕ್ಷೆ ಇಟ್ಕೊಂಡು ಅವ್ರು ಯಾರೂ ಬರೋಂಗಿಲ್ಲ. ಎಲ್ಲರೂ ಕೂಡ ಸುಸೂತ್ರವಾಗಿ ಯಾವುದೇ ಯಾವುದೇ ಒಂದು ಭೇದ ಭಾವ ಇಲ್ಲದೇ ಪಾರದರ್ಶಕವಾಗಿ ಮಾಡಲಿಕ್ಕೆ ಇಲಾಖೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ ಅಂತ ಒಂದು ಅಭಿಪ್ರಾಯ ಕೂಡ ತಮ್ಮಿಂದ ಹೋಗಬೇಕು. ತಾವು ಕೂಡ ಮಾಧ್ಯಮಗಳು ಪರೀಕ್ಷಾ ಕೇಂದ್ರದ ಕೊಠಡಿಯ ಒಳಗಡೆ ಹೋಗಬೇಕು, ಹೋಗಿ ಯಾವುದೇ ಒಂದು ವಿಡಿಯೋ ಆಗಲಿ ಫೋಟೋ ಆಗಲಿ ತೆಗಿಬಾರ್ದು ಅಂತೇಳಿ ನಿರ್ದೇಶನವನ್ನು ಮಂಡಳಿಯು ಕೂಡ ಹೇಳಿದೆ, ಈಗಾಗಲೇ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ದಾರೆ. ಆ ಥರದ್ದೇನೋ ಬೇಕಿತ್ತು ನಮಗೆ ಫೋಟೋಗಳು ಇನ್ನೊಂದು ಬೇಕಿತ್ತು ಅಂತ ಅಂದರೂ ಕೂಡ ವಾರ್ತಾ ಇಲಾಖೆ ಮೂಲಕ ತಾವುಗಳು ಪಡ್ಕೊಳ್ಬೋದು ಅನ್ನೋ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದಾರೆ. ನೀವೇನು ವಾರ್ತಾ ಇಲಾಖೆಯಲ್ಲಿ ತಾವೆಲ್ಲ ನೋಂದಾಯಿಸ್ಕೊಂಡು ಮಾಡ್ಕೊಂಡಿದ್ರೆ ಅವರಿಂದ ಫೋಟೋ ವೀಡಿಯೋಸ್ ಇನ್ನೊಂದು ಪಡ್ಕೊಳ್ಬೋದು ಅಂತ. ಹಾಗಾಗಿ ಯಶಸ್ವಿಗೆ ಈ ಬಾರಿಯ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಮಕ್ಕಳು ಮೊದಲ ಬಾರಿಗೆ ಒಂದು ಪಬ್ಲಿಕ್ ಎಕ್ಸಾಮ್ ಅಂತ ಫೇಸ್ ಮಾಡ್ತಾ ಇರ್ತಾರೆ. ನಾವೆಷ್ಟೇ ಧೈರ್ಯ ಹೇಳಿದ್ರೂ ಕೂಡ ಅವ್ರು ಬಂದಾಗ ಏನೋ ಆತಂಕ ಇರ್ತದೆ, ಹೊಸ ಕೇಂದ್ರಗಳಿಗೆ ಬಂದಿರ್ತಾರೆ. ಆ ಭಯ ಮುಕ್ತವಾಗಿ ಅವರು ಪರೀಕ್ಷೆ ಬರಲಿಕ್ಕೆ ಸಾಧ್ಯವಾದ ಎಲ್ಲ ಒಂದು ಸಪೋರ್ಟನ್ನು ಕೂಡ ತಮ್ಮಿಂದಲೂ ನಿರೀಕ್ಷಿಸ್ತಾ ಈ ಬಾರಿಯ ನಮ್ಮ ಜಿಲ್ಲೆಯ ಪರೀಕ್ಷೆಗಳಲ್ಲಿ ಯಾವುದೇ ಅವ್ಯವಹಾರಗಳಾಗದ ರೀತಿಯಲ್ಲಿ ಭಯಮುಕ್ತವಾಗಿ ಶೇಕಡ ನೂರರಷ್ಟು ಎಲ್ಲ ಮಕ್ಕಳು ತೇರ್ಗಡೆ ಆಗುವಂಥ ದೃಷ್ಟಿನಲ್ಲಿ ತಾವೆಲ್ಲರೂ ಎಲ್ಲ ರೀತಿಯ ಸಹಕಾರವನ್ನು ಕೊಡಬೇಕು ಅಂತೇಳಿ ಜಿಲ್ಲಾಡಳಿತದ ಪರವಾಗಿ, ಇಲಾಖೆಯ ಪರವಾಗಿ ಹಾಗೂ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಎಲ್ಲರ ಪರವಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಅಡ್ಮಿಷನ್ ಟಿಕೆಟ್ ಎಲ್ಲರಿಗೂ ಅವ್ರವ್ರ ಲಾಗಿನ್ಗೆ ಬಿಟ್ಬಿಟ್ಟಿದ್ದಾರೆ ಬೋರ್ಡು. ಈಗ ಯಾವುದು ಅಡ್ಮಿಷನ್ ಟಿಕೆಟ್ ನಮಗೆ ಬರಲ್ಲ, ಇವನ್ ನಾಮಿನಲ್ ರೋಲು ಅವ್ರಿಗೆ ಬರುತ್ತೆ, ಅವ್ರಿಗೆ ಪಾಸ್ವರ್ಡ್ ಲಾಗಿನ್ ಕೊಟ್ಬಿಟ್ಟಿದ್ದಾರೆ. ಈಗ ಈಗ ಹೇಗೆ ಮಾಡಿದ್ದಾರೆ ಮಂಡಳಿಯವರು ಅಂದರೆ, ಏನಾದರೂ ವ್ಯತ್ಯಾಸಗಳಾದರೆ ನಾವು ಸುಮಾರು ಇಪ್ಪತ್ತೆರಡು ಜನರನ್ನ ತೆಗೆದುಕೊಂಡಿದ್ದೀವಿ. ಅವ್ರಿಗೆ ಈಗಾಗಲೇ ಧಾರವಾಡದಲ್ಲಿ ತರಬೇತಿಯನ್ನು ಕೂಡ ಕೊಟ್ಟಿದ್ದೀವಿ. ಮತ್ತು ಇಪ್ಪತ್ತು ಎರಡು ಜನರು ಕೂಡ ಒಂದೊಂದು ವ್ಯಕ್ತಿ ಐದೈದು ಕೇಂದ್ರಗಳ ಪರೀಕ್ಷಾ ವೀಕ್ಷಣೆಯನ್ನು ಮಾಡ್ತಾರೆ. ಈಗಾಗಲೇ ನಾವು ಪೂರ್ವಭಾವಿಯಾಗಿ ಒಂದು ಡ್ರೈ ರನ್ ಮಾಡಿಬಿಟ್ಟಿದ್ದೀವಿ. ನೂರ ಮೂವತ್ತು ಪರೀಕ್ಷಾ ಕೇಂದ್ರಗಳಲ್ಲಿ ಎಲ್ಲ ಮಾಹಿತಿಗಳು ಕೂಡ ನಮಗೆ ಲಭ್ಯ ಆಗ್ತಾ ಇದೆಯಾ, ಕಾಣ್ತಾ ಇದೆಯಾ, ವ್ಯೂ ಆಗ್ತಾ ಇದೆಯಾ ಅಂಥೇಳಿ ಡ್ರೈ ರನ್ ಮಾಡಿದ್ದೀವಿ. ಯಾವುದೂ ಕೂಡ ನಮಗೆ ದೋಷ ಕಂಡು ಬಂದಿಲ್ಲ, ಎಲ್ಲವೂ ಕೂಡ ಅಲ್ಲಿ ವ್ಯೂ ಆಗ್ತವೆ, ರೆಕಾರ್ಡಿಂಗು ಕೂಡ ಆಗ್ತವೆ. ಅದಕ್ಕೆ ಒಂದು ತಂಡವನ್ನು ಕೂಡ ರಚನೆ ಮಾಡಿದ್ದೀವಿ.
ಮತ್ತು ಇದನ್ನು ನಾವು ಪರೀಕ್ಷೆಯನ್ನು ಮೇಲ್ವಿಚಾರಣೆ ಮಾಡಲಿಕ್ಕೆ ಈಗಾಗಲೇ ಜಿಲ್ಲಾ ಹಂತದಲ್ಲಿ ಐದು ತಂಡಗಳನ್ನು ನೇಮಿಸಿದ್ದೀವಿ. ಒಂದು ಜಿಲ್ಲಾ ಜಾಗೃತ ದಳವಾಗಿ ನಮ್ಮ ಕಚೇರಿಯಿಂದ ನಾಲ್ಕು ತಂಡ ಇದೆ, ಡಯಟ್ನಿಂದ ಒಂದು ತಂಡ ಇದೆ. ಈ ತಂಡದಲ್ಲಿ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳನ್ನು ಕೂಡ ಒಬ್ಬರನ್ನ ನೇಮಿಸಿ ಅಂತೇಳಿ ಈಗಾಗಲೇ ಜಿಲ್ಲಾಧಿಕಾರಿಗಳು ಸಲಹೆ ಕೊಟ್ಟಿರೋದ್ರಿಂದ ಆ ಸೂಚನೆಯಂತೆ ಬೇರೆ ಇಲಾಖೆ ಅಧಿಕಾರಿಗಳನ್ನು ಕೂಡ ತಂಡಕ್ಕೆ ಒಬ್ಬೊಬ್ಬರನ್ನ ಹಾಕ್ಕೊಂಡಿದ್ದೀವಿ. ಈಗಾಗಲೇ ವಿಭಾಗಾಧಿಕಾರಿಗಳ ಮಟ್ಟದಲ್ಲೂ ಕೂಡ ನಾವು ಪೂರ್ವಭಾವಿಯಾಗಿ ಎಲ್ಲ ಸೂಚನೆಯನ್ನು ಕೊಟ್ಟಿದ್ದೀವಿ. ನಾಳಿದ್ದು ಅವರು ಕೂಡ ತಾಲೂ ಅವರು ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳನ್ನು ಕರೆದು ಮಾತನಾಡ್ತೀನಿ ಅಂತೇಳಿ ಈಗಾಗಲೇ ಹೇಳಿದ್ದಾರೆ. ಎಲ್ಲ ಶಾಲೆಗಳಲ್ಲಿ ರಿಪೇರಿ ಆಗಬೇಕಾದಂಥ ಸಿ ಸಿ ಕ್ಯಾಮ್ರಾಗಳನ್ನು ಕೂಡ ಮಂಡಳಿ ಆದೇಶ ಕೊಟ್ಟರಿಂದ ಶಾಲೆಯಲ್ಲಿ ಲಭ್ಯವಿರುವಂಥ ಅನುದಾನಗಳಲ್ಲಿ ರಿಪೇರಿ ಮಾಡಿಸ್ಕೊಳ್ಳಿ ಅಂತಲೂ ಕೂಡ ಹೇಳಿದ್ದೀವಿ. ಅದ್ರದ್ದು ಯಾವುದೂ ಕೂಡ ನಮಗೆ ಇಶ್ಯೂಸ್ ಇಲ್ಲ. ಮತ್ತು ಮಕ್ಕಳು ಬರಲಿಕ್ಕೆ ತಮ್ಮ ಮೀಡಿಯಾದ ಮೂಲಕ ನಾನು ಕೇಳ್ಕೊಳ್ಳೋದು ಇಷ್ಟೇ, ಈಗಾಗಲೇ K S R T C ಅವ್ರ ಜೊತೆ ನಾವು ಮಾತುಕತೆ ಮಾಡಿದ್ದೀವಿ, ಡಿ ಸಿ ಅವರು ಕೂಡ ನಿರ್ದೇಶನ ಕೊಟ್ಟಿದ್ದಾರೆ. ನಾವು ಚೀಫ್ ಸೂಪ್ರಿಡೆಂಟ್ಗಳಿಗೂ ಕೂಡ ನಾವೀಗ ಹೇಳಿದ್ದೀವಿ, ಎಲ್ಲೆಲ್ಲಿ ಬಹುತೇಕ ಮಕ್ಕಳುಗಳು ಇಲ್ಲಿ ತೋಟದ ಮನೆಗಳಿಂದಲೇ ಬರೋದ್ರಿಂದ ಅವ್ರಿಗೆ ಬಸ್ಸು ಸೌಲಭ್ಯವನ್ನು ಉಚಿತವಾಗಿ ಕೊಡಬೇಕು ಅಂತ ಈಗಾಗಲೇ K S R T C ಅವರು ಹೇಳಿದ್ದಾರೆ. ಆ ಮಕ್ಕಳುಗಳೆಲ್ಲರೂ ಬರಲಿಕ್ಕೆ ಆ ರೂಟಲ್ಲಿ ಬಸ್ಗಳೇನಾರು ತೊಂದರೆ ಇತ್ತು ಅಂತ ಅಂದರೆ ಆ ರೂಟ್ನಲ್ಲಿ ಬರ್ತಕ್ಕಂಥ ಯಾವುದೇ ಒಂದು ಖಾಸಗಿ ಬಸ್ಗಳು ಶಾಲಾ ವಾಹನಗಳ ಮೂಲಕನಾದ್ರೂ ಆ ಮಕ್ಕಳು ಪರೀಕ್ಷಾ ಕೇಂದ್ರಕ್ಕೆ ನಿಗದಿ ಸಮಯಕ್ಕೆ ಹಾಜರಾಗಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೀವಿ. ಪ್ರತಿ ಮಕ್ಕಳ ಪೋಷಕರೊಂದಿಗೂ ಕೂಡ ಪರೀಕ್ಷೆ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗ್ತದೆ, ಮೊದಲನೇ ದಿನ ಎಷ್ಟೊತ್ತಿಗೆ ಕರ್ಕೊಂಡು ಬರಬೇಕು, ಎಷ್ಟೊತ್ತು ಮುಗೀತದೆ, ಇವೆಲ್ಲವನ್ನು ಕೂಡ ಅವರು ವೈಯಕ್ತಿಕವಾಗಿ ಪೋಷಕರಿಗೆ ಮಾತಾಡಿದ್ದಾರೆ. ಒಂದು ಎರಡು ವರ್ಷಗಳಲ್ಲಿ ನಾವು ಶೇಕಡ ಏನು ನೀವು ದಕ್ಷಿಣ ಕನ್ನಡ ಉಡುಪಿನಲ್ಲಿ ನೋಡ್ತಾಯಿದ್ರಿ, ಅದೇ ರಿಸಲ್ಟು ನಾವು ಸಿ ಸಿ ಕ್ಯಾಮ್ರಾದ ಕಣ್ಗಾವಲಿನಲ್ಲೂ ಕೂಡ ಶೇಕಡ ತೊಂಬತ್ತೈದರಷ್ಟು ರಿಸಲ್ಟನ್ನು ನಾವು ಪಡ್ಕೊಳ್ತೀವಿ ಅನ್ನುವಂಥ ಭರವಸೆ ಇದೆ. ಅದಕ್ಕೆ ನಾವೆಲ್ಲ ರೀತಿಯ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿದ್ದೀವಿ. ನಮ್ಮಲ್ಲಿ ಸೂಕ್ಷ್ಮ ಅತಿ ಸೂಕ್ಷ್ಮ ಕೇಂದ್ರಗಳು ಅಂತ ಎಸ್ ಎಲ್ ಸಿ ಬೋರ್ಡಲ್ಲಿ ಕೊಡಬೇಕು. ಅವರು ಯಾವುದೂ ಕೂಡ ನಮಗಿಲ್ಲಿ ಅತಿ ಸೂಕ್ಷ್ಮ ಕೇಂದ್ರಗಳು ಅಂತ ಏನು ಕೊಟ್ಟಿಲ್ಲ. ಆದರೂ ಕೂಡ ಕೆಲವು ಕಳೆದ ಬಾರಿ ನಾಗರಮುನ್ನೋಳಿ, ರಾಯಬಾಗದ ಕೆಲವು ಶಾಲೆಗಳಲ್ಲಿ ಪಬ್ಲಿಕ್ ಡಿಸ್ಟರ್ಬೆನ್ಸ್ ಇದ್ದುದನ್ನು ತಮ್ಮ ಮಾಧ್ಯಮಗಳಲ್ಲಿ ಬಂದದ್ದನ್ನು ಗಮನಿಸಿ ಅಲ್ಲಿಗೆಲ್ಲ ಸುಮಾರು ನಲವತ್ತಾರು ಕಡೆ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಯನ್ನು ನಿಯೋಜನೆ ಮಾಡಿಕೊಡಿ ಅಂತ ಪೊಲೀಸ್ ಇಲಾಖೆಗೆ ಕೋರ್ಕೊಂಡಿದ್ದೀವಿ. ಡಿ ಸಿ ಕೂಡ ಅವ್ರಿಗೆಲ್ಲವೂ ಕೂಡ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಅವರು ಜಿಲ್ಲಾ ಮಟ್ಟದಲ್ಲೂ ಕೂಡ ಇದನ್ನು ವಾಚ್ ಮಾಡಿ ಇದನ್ನೆಲ್ಲ ಪರಿಶೀಲನೆಯನ್ನು ಮಾಡ್ತಿದ್ದಾರೆ. ನಮ್ಮಲ್ಲಿ ಒಟ್ಟು ಪರೀಕ್ಷಾ ಕೇಂದ್ರಗಳಲ್ಲಿ ಒಬ್ಬ ಚೀಫ್ ಸೂಪ್ರಿಡೆಂಟ್ ಇರ್ತಾರೆ, ಒಬ್ಬ ಆರುನೂರಕ್ಕಿಂತ ಜಾಸ್ತಿ ಮಕ್ಕಳು, ಸಾರಿ ಮುನ್ನೂರೈವತ್ತಕ್ಕಿಂತ ಜಾಸ್ತಿ ಮಕ್ಕಳುಗಳಿದ್ದರೆ ಅಡಿಷನಲ್ ಚೀಫ್ ಅಂತ ಇರ್ತಾರೆ. ಮತ್ತು ಮೊಬೈಲ್ ಸ್ವಾಧೀನಾಧಿಕಾರಿ ಅಂತ ಒಬ್ಬರನ್ನ ನೇಮಿಸಿದ್ದೀವಿ. ಎಲ್ಲ ಮೊಬೈಲ್ಗಳನ್ನ ಅಕಸ್ಮಾತ್ ತಂದರೂ ಕೂಡ ಟೀಚರ್ಸು ಅದೆಲ್ಲ ಇಟ್ಕೊಳ್ಬೇಕು ಅಂತ. ಈ ಹೆಡ್ ಮಾಸ್ಟರ್ ಹತ್ರ ಮಾತ್ರ ಒಂದು ಕೀಪ್ಯಾಡ್ದು ಒಂದು ಮೊಬೈಲ್ ಇರಬೇಕು ಅನ್ನೋದು ಒಂದು ಸೂಚನೆ ಕೊಟ್ಟಿದ್ದೀವಿ. ಅಷ್ಟು ಬಿಟ್ಟರೆ ಸೆಂಟ್ರಿನಲ್ಲಿ ಯಾವುದೇ ಒಂದು ಮೊಬೈಲನ್ನು ಯಾರೂ ಕೂಡ ನಿರ್ವಹಣೆ ಮಾಡಬಾರ್ದು ಅಂತ ಕೂಡ ನಿರ್ದೇಶನವನ್ನು ನಾವು ಕೊಟ್ಟಿದ್ದೀವಿ. ಹಾಗಾಗಿ ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ಏನು ಮಂಡಳಿಯ ನಿಯಮ ಏನಿತ್ತು ಆ ಪ್ರಕಾರದಲ್ಲಿ ಯಶಸ್ವಿಯಾದಂಥ ಎಲ್ಲ ಕ್ರಮಗಳನ್ನು ಕೂಡ ನಾವು ಈಗ ತೆಗೆದುಕೊಂಡಿದ್ದೀವಿ. ಈಗಾಗಲೇ ಡಿ ಸಿ ಅವರು ಕೂಡ ಸೆಕ್ಷನ್ ಒನ್ ಸಿಕ್ಸ್ಟಿ ತ್ರೀ ಪ್ರಕಾರ ಮುಂಜಾಗ್ರತಾ ಕ್ರಮವಾಗಿ ಇನ್ನೂರು ಮೀಟ್ರ್ ಒಳಗಡೆ ಪರೀಕ್ಷಾ ಕೇಂದ್ರದ ಒಂದು ಅಹಿತಕರವಾದಂಥ ಘಟನೆಗಳು ಜನರು ಸೇರಿದ ಬಗ್ಗೆ ಈಗಾಗಲೇ ನಿಷೇಧಾಜ್ಞೆಯನ್ನು ಕೂಡ ಹೊರಡಿಸಿದ್ದಾರೆ. ಮತ್ತು ಯಾವುದೇ ಒಂದು ಆ ಆ ಒಂದು ವ್ಯಾಪ್ತಿನಲ್ಲಿ ಯಾವುದೇ ಜೆರಾಕ್ಸ್ಗಳಾಗಲಿ ಇನ್ನೊಂದಾಗಲಿ ಇವೆಲ್ಲವೂ ಕೂಡ ಕೇಂದ್ರಗಳನ್ನ ಮುಚ್ಚಬೇಕು ಅಂತಲೂ ಕೂಡ ಈಗಾಗಲೇ ನಾವು ಮುನ್ಸಿಪಾಲ್ಟಿಯವ್ರಿಗೂ ಕೂಡ ಡೈರೆಕ್ಷನ್ ಕೊಟ್ಟಿದ್ದೀವಿ. ಮತ್ತು ಪ್ರಶ್ನೆ ಪತ್ರಿಕೆ ಲೀಕೇಜ್ ಮಾಡೋವಂಥದ್ದು ಇವುಗಳೆಲ್ಲವೂ ಕೂಡ ವಾಟ್ಸಪ್ಪಲ್ಲಿ ತೆಗಿತಕ್ಕಂಥದ್ದು ಇವುಗಳೆಲ್ಲವೂ ಕೂಡ ಕಡ್ಡಾಯವಾಗಿ ನಿಷೇಧ ಆಗಿದೆ. ಅದಕ್ಕೆ ಶಿಕ್ಷೆಯೂ ಕೂಡ ಈಗಾಗಲೇ ಪರೀಕ್ಷೆಯ ಒಂದು ಪಾವಿತ್ರ್ಯತೆಯನ್ನು ಉಲ್ಲಂಘನೆ ಮಾಡತಕ್ಕಂಥವ್ರಿಗೆಲ್ಲ ಜೈಲು ಶಿಕ್ಷೆಯನ್ನು ಕೂಡ ವಿಧಿಸಬೇಕು ಅಂತೇಳಿ ಈಗಾಗಲೇ ಕಾಯ್ದೆ ಆಗಿರೋದ್ರಿಂದ ಅಂಥವು ಯಾವುದೇ ಅಹಿತಕರ ಘಟನೆ ಆಗದ ರೀತಿ ನಾವೆಲ್ಲ ಅದಕ್ಕೇನು ಪನಿಷ್ಮೆಂಟ್ ಇದೆ, ಯಾರ್ಯಾರ ಜವಾಬ್ದಾರಿ ಏನು ಅನ್ನೋದ್ರ ಬಗ್ಗೆ ಸೂಕ್ಷ್ಮವಾಗಿ ನಾನು ಈಗಾಗಲೇ ಝೂಮ್ ಮೀಟಿಂಗಲ್ಲೂ ಕೂಡ ಜಿಲ್ಲೆಯ ಎಲ್ಲರಿಗೂ ಮಾತಾಡಿದ್ದೀನಿ, ತಾಲೂಕು ಹಂತದಲ್ಲೂ ಕೂಡ ಸಭೆ ಕೂಡ ಆಗಿದೆ. ಹಾಗಾಗಿ ಇನ್ನು ನಾವು.